ಜೇಡರ ದಾಸಿಮಯ್ಯನವರ ವಚನ. ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಎಂಬ ಹೆಸರಿನೊಂದಿಗೆ ಕನ್ನಡದ ಮೊದಲ ಆದ್ಯ ವಚನಕಾರನಾಗಿ ಕಂಡುಬರುತ್ತಾನೆ. ಈ ದಾಸಿಮಯ್ಯನವರ ವಚನ ಮನುಷ್ಯನ ಬದುಕನ್ನು ಕುರಿತು ಸಂಕಲಿಸಲಾಗಿದೆ. ಈ ಎಲ್ಲ ವಚನಗಳು ಕೂಡ ಬದುಕಿನಲ್ಲಿ ತಾವು ಮಾಡುವ ಕೆಲಸ ಆ ಬದುಕಿನ ಆಧಾರಗಳಾಗಿರಬೇಕು ಎಂಬುದನ್ನು ತಿಳಿಸುತ್ತವೆ. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾಣ್ಬುದೇ, ಕಡೆಗೀಲು ಬಂಡಿಗೆ ಆಧಾರ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಈ ಜೇಡರ ದಾಸಿಮಯ್ಯನವರ ಈ ವಚನದ ವಿಶೇಷತೆ ಹೀಗಿದೆ. ಬಂಡಿ ಎಂದರೆ ಎರಡು ಚಕ್ರದ ಗಾಡಿ, ಚಕಡಿ, ಎತ್ತಿನ ಗಾಡಿ ಎಂದೆಲ್ಲ ಕರೆಯುತ್ತಾರೆ. ಈ ಬಂಡಿಯು ಚಲಿಸಲು ಕಡೆಗೀಲು ಮುಖ್ಯವಾಗಿರುತ್ತದೆ. ಕಡೆಗೀಲು ಇಲ್ಲದೆ ಬಂಡಿಯ ಚಕ್ರ ನಿಲ್ಲುವುದಿಲ್ಲ, ಬಿದ್ದು ಹೋಗುತ್ತದೆ. ಈ ಪ್ರತಿಮೆಯ ಮೂಲಕ ದಾಸಿಮಯ್ಯನವರು ಮನುಷ್ಯನ ವ್ಯಕ್ತಿತ್ವಕ್ಕೆ ಸಂದೇಶ ನೀಡಿದ್ದಾರೆ. ತುಂಬ ಅಹಂಕಾರವನ್ನು ಒಳಗೊಂಡ ಈ ದೇಹವೆಂಬ ಬಂಡಿಗೆ ಶಿವಭಕ್ತರ ನುಡಿಗಳ ಸಮೂಹವೇ ಕಡೆಗೀಲು. ಉತ್ತಮರ ನುಡಿಗಳು ನಮ್ಮನ್ನು ಉತ್ತಮ ವ್ಯಕ್ತಿತ್ವವನ್ನಾಗಿ ರೂಪಿಸಲು ಸದಾ ಸಹಾಯ ಮಾಡುತ್ತವೆ. ಆದ್ದರಿಂದ ದೇಹವೆಂಬ ಬಂಡಿಗೆ ಶಿವಶರಣರ ನುಡಿಗಡಣಗಳು, ನುಡಿಯ ಸಮೂಹಗಳು ಯಾವಾಗಲೂ ಕಡೆಗೀಲಾಗಿರಬೇಕು ಎಂದು ಅಭಿಪ್ರಾಯಪಡುತ್ತಾರೆ.